ಬಾ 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 ಬಾ, ಏನ್ ಭಾರಿ ತಯಾರಾಗಿದ್ದಪ್ಪ.
ಅದ್ ಹೋಗ್ಲಿ ಬಿಡ್ರಿ.
ಹಾ.
ನೀವೇನ್ರಿ ಬಾರಿ ತಯಾರ್ ಮಾಡಿಬಿಟ್ಟಿರ್ಲೆ.
ಮತ್ ನಿನ್ನ ಮದ್ವೆಗೆ ತಯಾರು ಮಾಡ್ಬೇಕಲ್ಲಪ್ಪ.
ಮಂದಿನ ಕರ್ಸಿರಿ.
ಹೌದು.
ಕುರ್ಚಿ ಹಾಕ್ಸಿರಿ.
ಮತ್ತೆ?
ಬಾಗಲಕೋಟೆಯಿಂದ RD Babu ಅವ್ರ ಆರ್ಕೆಸ್ಟ್ರಾ ಕರ್ಸಿರಿ.
ಹೌದೌದು.
ಕೈಯಾಗ ಮೈಕ್ ಎಲ್ಲ ಬಾರಿ ಮಾಡಿ ಬಿಟ್ಟಿರಿ ಬಿಡ್ರಿ.
ಮಗ ದೇವ್ರ ಜಾತ್ರೆಗೆ ಬಂದು ತನ್ನ ಮದುವೆಗೆ ಅಂತ ಅನ್ನಕತ್ತಾನೆ ಎಲ್ಲ ಇವ ಅಂತ. ನಿಂದು ಚಾನ್ಸ್ ತಗೊಳಪ್ಪ ಅಂತಾಗೆ.
ಸರ್.
ಆತೀಗ ನಿಮ್ಮ ಮಂದಿನ ಈಗ ನಿಮ್ಮ ಯಾರನ್ನಾರ ಕರೆಯೋದೈತೇನಪ್ಪ ಮದುವೆಗೆ?
ಹ್ಞೂ ಹ್ಞೂ ಬಂದಾರಿ.
ಕರಿಯಕಿದ್ರೆ ಕರಿ.
ಬರ್ರೋ ನಿಮ್ಮ.
ಏನ ಒದಿಸ್ಕೋಬೇಕು? ನೀನ್ ಒದಿಸ್ಕೊಳ್ಳೋದ್ರಲ್ಲಿ ನಮಗೂ ಒದಿಸ್ಬೇಕಂತ ಮಾಡಿ ಹೆಂಗ?
ಸರ, ಸ್ವಲ್ಪ ಸ್ವಲ್ಪ ತಡ್ಕೋರಿ.
ಹಾ.
ನನ್ನ ಕರಿ ಮಟ್ಟ ಪುರ್ಸತರ ಐತಿ ಇಲ್ರಿ ನಿಮ್ಗೆ.
ಆಯ್ತಪ್ಪ, ಕರಿ. ಅದ್ ಹೆಂಗ್ ಕರಿತೀನಿ?
ಹ್ಞೂ.
ದೂರ ನಿಂದಿರ್ತೀನಿ, ತಡಿ ತಡಿ. ಅಲ್ಲಿ ನಿಂದಿರ್ತೀನಿ ನಾನು. ಒದಿಸ್ಕೊಳ್ಳೋದ್ರಲ್ಲಿ ನೀನೇ ಒದಿಸ್ಕೊಳ್ಳಪ್ಪ.
ಇಲ್ಲಲ್ರಿ ಸರ್.
ಹ್ಮ್.
ಬರ್ರೋ ನಿಮ್ಮ ಅವನ್, ನಿಮ್ಮ ಅಪ್ಪನ್, ನಿಮ್ ದೊಡ್ಡಪ್ಪನ್, ನಿಮ್ ಚಿಕ್ಕಪ್ಪನ್, ನಿಮ್ ಕಾಕನ್ ಎಲ್ಲಾರು ಕರ್ಕೊಂಡ್ ನನ್ನ ಮದ್ವೆಗೆ ಜಲ್ದಿ ಬರ್ರಿ.
ಅಪ್ಪ, ಬಡಜೀವ ಬದುಕಂತಪ್ಪ. ಇವೆಲ್ಲ ಒದಿಸ್ತಾನಂತ ಮಾಡಿದ್ದೆ ನಾನು ಅತ್ಲಾಗೆ.
ಇಲ್ರಿ ಸರ್.
ಸರಿ ಸರಿ, ಆಯ್ತು. ಹಂಗಾರೆ ಕುಂದ್ರಪ್ಪ, ನಾನು ಹೋಗಿ ಕನ್ಯಾ ಮನೆ ಕರ್ಕೊಂಡ್ ಬರ್ತೀನಿ.
ಸರ್ ಸರ್, ಮೆತ್ತನ್ ಜಾಗ ಎಲ್ಲೈತ್ರಿ?
ಮೆತ್ತನ್ ಜಾಗ? ಕುರ್ಚಿ ಮೇಲೆ ಕುಂದ್ರು ಅಂದ್ರೆ ಮೆತ್ತನ್ ಜಾಗ ಇರ್ಬೇಕು ನಿನಗೆ.
ಸರ, ಎಡಕ್ ಕುಂದ್ರಲ್ಯೋ ಬಲ್ ಕುಂದ್ರಲ್ಯೋ?
ಹಾ. ಇಲ್ಲ, ನಾನು ತಲೆ ಮೇಲೆ ಕುಂದ್ರು ಬಾ ಇಲ್ಲಿ.
ಸರ, ಮೆತ್ತನ್ ಜಾಗ ಎದಕ್ಕೆ ಐತಂದ್ರ
ಹಾ. ಹಾ.
ನನಗ ಮೂಲ ವ್ಯಾಧಿ ಆಗೈತ್ರಿ.
ಅಯ್ಯೋ ನನ್ನ ಕರ್ಮವೇ. ಯಪ್ಪ, ಅದನ್ನೇನಾರು ಮಾಡ್ಕೊಂಡು ಕುಂದ್ರು, ನಾ ಆ ಹುಡುಗಿನ ಕರ್ಕೊಂಡ್ ಬರ್ತೀನಿ. ಆ ಹುಡುಗಿ ಮುಂದೆ ಹೇಳಕ್ ಹೋಗ್ಬೇಡ ಮತ್ತೆ ನನಗೆ ಮೂಲ ವ್ಯಾಧಿ ಐತೆ ಅಂತ ಹೇಳ್ಬಿಟ್ಟು.
ಇಲ್ರಿ ಸರ್.
ಏನ್ ಕರ್ಮ ನೋಮಾನ ನಮ್ದು. ಆ ಕನ್ಯಾ ಮಣಿನ ಕರ್ಕೊಂಡ್ ಬರ್ರಪ್ಪ.
ಮೊದಲ ಹೇಳ್ಬೇಕಲ್ರಿ.
ಏನ?
ಕುರ್ಸಿ ಜೋಡಿಸರ ಇಟ್ಟಿಲ್ಲ.
ಯಪ್ಪ, ನಾನು ಯಾವ್ದೋ ಟೆನ್ಷನ್ ಆಗಿ ಕುರ್ಚಿ ಹಂಗಿಟ್ಟಿನಿ. ಎದ್ದಳ ಎದ್ದಳ ಎದ್ದಳ, ಸ್ವಲ್ಪ ಎದ್ದಳ. ಹೇಳು ಹೇಳು. ಅಲ್ಲ, ಮೂಲ ವ್ಯಾಧಿ ಹೊರಗಡೆ ಬರ್ತಾರೆ ಹೆಂಗೋ ಮಾರ್ರೆ. ಕರ್ಮಪ್ಪ ನಮ್ದು.
ಇಲ್ರಿ. ಸರ.
ಈಗ ಕುಂದ್ರು, ಈ ಕಡೆ ಕುಂದ್ರು.
ಇವ್ ಕುಂದ್ರಲ್ಲ.
ಹಾ, ಕರ್ಕೊಂಬರ್ರಿ ಕನ್ಯಾ ಮಣಿನ.
ಸರ, ಯಾಕೆ ಮುಸುಕ್ ಹಾಕೊಂಡ್ ಕರ್ಕೊಂಡ್ ಬಂದಿರಿ?
ಹಾ? ಏನ್ ಮಾಡ್ಬೇಕೀಗ?
ಸರ, ಯಾವ್ದೋ ಸಣ್ಣ ಹುಡುಗಿ ಬಂದ್ ಕೂತೈತ್ರಿ, ಕಳ್ಸ್ರಿ. ಅವ್ರ ಅವ್ವ ಅಪ್ಪ ಎಲ್ಲದಾರ ಅವ್ರ ಜೋಡಿ.
ಏ, ಸಣ್ಣ ಹುಡುಗಿ ಅಲ್ಲೋ ಮಾರಾಯ ಅದು.
ಹ್ಞೂ ರೀ.
ಅದೀಗ ಬಿಸಿಲು ಬಾಳ ಐತ್ ನೋಡು. ಹುಡುಗಿ ಆ ಬಿಸಿಲಿಗೆ ಕಾದ್ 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 ಗಿಡ್ಡಾಕ್ಬಿಟ್ಟಾಳ ಆಕಿ. ಈ ತಾಳಿ ಕಟ್ಟಿ ಮನೆ ಕರ್ಕೊಂಡೋಗಿ ಫ್ಯಾನಿನ ಮುಂದೆ ಒಂದ್ ಅರ್ಧ ತಾಸು ಕುಂದ್ರಸಿದಿತ್ತಲ್ಲ, ಹಂಗ ಉಪ್ಕೊಂಡ್ಬಿಡ್ತಾಳ.
ಯವ್ವ. ಹಂಗ ರೀ.
ನಿನಗಿಂತಲೂ ದಾಡ್ಸಿ ಹಾಕಳಾಕಿ, ನೀನೇ ಇನ್ನು ಸಣ್ಣವಾಕಿ ಆಕಿ ಮುಂದೆ.
ಹಂಗ ಅಂದ್ರ ಪ್ಯಾನ್ ಹಚ್ಚಿದ್ರೆ ಎಲ್ಲ ಉಬ್ಬತಾಳಿಲ್ರಿ.
ಹಾ.
ಪ್ಯಾನ್ ಹಚ್ಚಿ ಇಡ್ತೀನಿ ತೋರಿ.
ಆತ ಆತ ಆತ.
ಮಾರಿ ನೋಡ್ತೀನಿ ಸರ್ ಒಂದ್ ಸ್ವಲ್ಪ.
ಯಾರ?
ನನ್ನ ರೀ.
ಏ, ಒಟ್ಟ ಮಾರಿ ನೋಡಂಗಿಲ್ಲ ಈಗ.
ಸರ.
ಏ, ಹೇ, ಹೇ.
ಯವ್ವ.
ತಮ್ಮ, ನಮ್ಮ ಪದ್ಧತಿ ಹೆಂಗಂತಂದ್ರೆ, ನಾವು ಮದುವೆ ಮಾಡಿಕೊಟ್ವಿ ಅಂತಂದ್ರೆ ತಾಳಿ ಕಟ್ಟಿ ನೀ ಮನೆ ಕರ್ಕೊಂಡು ಹೋದ್ಮೇಲೆ ಆಕಿ ಮಾರಿ ನೋಡ್ಬೇಕು. ಅಲ್ಲಿವರೆಗೂ ಒಟ್ಟ ಮಾರಿ ನೋಡಂಗಿಲ್ಲ. ನೋ.
ಸರ, ಸ್ವಲ್ಪ ತೆಗೆದು ನೋಡ್ತೀನಿ.
ಈಗ ನಿನಗೇನು ಮದುವೆ ಬೇಕೋ ಬೇಡಪ್ಪ?
ಏ, ಬೇಕು, ಮದುವೆ ಬೇಕು.
ಇಲ್ಲ ಅಂದ್ರೆ ಹೇಳು, ಇಲ್ಲಿ ಬೇಕಾದಷ್ಟು ನಮ್ಮ ಹಳೆ ಅಂದ್ರೆ ಯಾರು ಮದುವೆ ಮಾಡ್ಕಂತ್ರಪ್ಪ, ಕೊಟ್ಟು ಮದುವೆ ಮಾಡ್ಬಿಡ್ತಂತಾಗ.
ಏ ಏ ಏ, ಬ್ಯಾಡ್ರಿ ಸರ.
ಒಂದ್ ಮಾತು ಹೂ ಅನ್ರಿ.
ಏ ಅಣ್ಣ, ಬ್ಯಾಡ.
ಬೇಡ?
ಹ್ಞೂ, ಬ್ಯಾಡ.
ಸರಿ, ಹಂಗಾರೆ ಇದು ಮಾಲೆ ಎಲ್ಲೈತಪ್ಪ? ತಗೋ, ಹಾಕು. ತಗೊಳಪ್ಪ, ಹಾಕ್ರಿ. ಅಲ್ಲ, ಸುಮ್ನಿರ್ರಿ. ಎಷ್ಟು ಕೊಡುವಾರ ಶಿವಮರೆ ಅಲ್ಲೋಡಲೆ ಮಾಲಿ ಮಾಲಿ ಯಾರಕ್ಕೆ ನೋಡ್ದಲ್ಲ.
ಅಯ್ಯಯ್ಯವ್ವ. ಏನ್ರಿ ಸರ ಇದು? ಅಪ್ಪ, ಮಾಲೆ ಹಾಕಿದ್ರಿ ಅಲ್ಲಿ ನಾನು ಹುಡುಗಿ ನೀವು ಮಾಲೆ ಹಾಕಿದ್ರೆ ನಾ ಏನೋ ಎದಕ್ ಬಂದಿದ್ರಿ ಇದು?
ಇರ್ಲಿ ಇರ್ಲಿ ಇರ್ಲಿ, ಸಮಾಧಾನ ಮಾಡ್ಕೊ. ಹಿರಿಯರ್ ಹಾಕಾರ ಮತ್ತೆ ಮಾಲೆ ಹಾಕಾರೆ. ಕೂತ್ಕೊ ಈಗ. ತಾಳಿ ಕಟ್ಟಪ್ಪ.
ತಾಳಿ ರೀ, ಮುಂದೆ ಕಟ್ಟುನ್ ತೋರಿ.
ಹಾ. ಮುಂದೆ ಕಟ್ಟಲ್ಲ ಅಂದ್ರೆ
ಸರ, ತಾಳಿ ಹಾಕ್ಬೇಕ್ರಿ ಈಗ.
ಮತ್ ಏನ್ ಮಾಡ್ಬೇಕಂತ ಮಾಡಿ ಅದನ್ನ ಹೇಳಪ್ಪ.
ಹೋಗ್ಲಿ ಒಂದ್ 4 ವರ್ಷ.
ಬೇಡ, ಒಂದ್ ಎಂಟು ಮಕ್ಕಳಾದ್ಮೇಲೆ ಕಟ್ಟು.
ಆತ್ರಿ.
ಜಾಸ್ತಿ ಹೊಡಿ ಅಂತ ಮಗನ ಆದ್ಮೇಲೆ 4 ವರ್ಷ ಹೋಗ್ಬೇಕಂತ ಎಂಟು ಮಕ್ಕಳಾದ್ಮೇಲೆ ಹ್ಞೂ ಅದಕ್ಕೂ ತಯಾರದ ಮಗ.
ಸರಿ.
ನೀನು ಈ ತಾಳಿ ತಂದಿಲ್ಲ, ಎಲ್ಲಿ ಗಂಟು ಬಿದ್ದಿರ್ತಾವ ಮಾರ್ರೆ.
ತಾಳಿ.
ಇಡಿ ತಗೋ.
ಸರ್, ತಾಳಿ ಎಲ್ಲ ಕಟ್ತಿದ್ದೀನ್ರಿ.
ಮತ್ ನಿಮ್ಮ ಅಂತ ಮಂಗ್ಯ ನನ್ನ ಮಕ್ಳು ಇರ್ತಾರಲ್ಲಪ್ಪ, ಅದಕ್ಕೆ ನಮ್ಮ ಕಿಶೆದಾಗ ಒಂದು ತಾಳಿ ಇಟ್ಕೊಂಡೇ ಇರ್ತೀವಿ ಮತ್ತೆ.
ಇಲ್ರಿ, ನಮ್ಮ ಯೋಗರಾಜ್ ಭಟ್ ಹೇಳ್ರಿ, ಮೊದಲು ಮಕ್ಕಳಾಗಬೇಕ, ಆಮ್ಯಾಲ ಮದುವೆ ಆಗ್ಬೇಕ.
ಏನಂತ?
ಅದಕ್ಕೆ
ಇಲ್ಲ, ಅಣ್ಣ ತಮ್ಮಂದ್ರೆಲ್ಲ ಕೂಡ್ಸಿ ಶಿಸ್ತಾಗಿ ಹಿಂದ್ಗಡೆಯಿಂದ ಒದಿಬೇಕ, ಆಮೇಲೆ ತಾಳಿ ಕಟ್ಟಬೇಕ.
ಇಲ್ಲ.
ಕಟ್ ಕಟ್ಟು ನಾ ಕಡಿ. ಈಗ ನಾನು ಹೇಳ್ದಂಗೆ ಹೇಳ್ಬೇಕು ನೀನೀಗ.
ಹ್ಞೂ, ನೀವು ಹೇಳ್ದಂಗ ಅಲ್ರಿ, ಹುಡುಗಿ ನಮ್ಮಕ್ಕೆ ಲಗ್ನ ಆಗವನ.
ಹಾ, ಹೌದು, ಹ್ಞೂ ಮಾಡ್ಕೋ.
ನೀವ್ ಹೇಳ್ದಂಗ ನನ್ನ ಯಾಕ್ ಕೇಳ್ಬೇಕ?
ಕರ್ಮಪ್ಪ ಅವನೊಬ್ಬೇ. ಇಲ್ಲಿ ಮಂತ್ರ ಹೇಳೋರು ಯಾರು ಇಲ್ಲ ಈಗ. ನಿನ್ ಮದುವೆ ಮಾಡ್ಸು, ನಾನೇ ಮದುವೆ ಮಾಡ್ಸೋದು ಹೌದಿಲ್ಲ? ಅದಕ್ಕೆ ನಾನೇ ಮಂತ್ರ ಹೇಳ್ತೀನಿ, ಅದಕ್ಕೆ ನಾ ಹೇಳ್ದಂಗೆ ಹೇಳಪ್ಪ ಅಂತಂದೆ ನಾನು ನಿನ್ಗೀಗ.
ಏ, ಮಂತ್ರ ರೀ?
ಹಾ, ಹೇಳ.
ಏ, ಹೇಳ್ರಿ.
ಧರ್ಮೇಚ.
ಚ್ಯಾ.
ಅತ್ತೇಚ.
ಚ್ಯಾ.
ಕಾಮೇಚ.
ಚ್ಯಾ.
ನಾತಿ ಚರಾಮಿ.
ಅಯ್ಯೋ ಅಣ್ಣ, ನಮ್ಮ ಗುರುಗಳು ಒಂದ್ ನಾಲ್ಕು ಚಾ ತಂದು ಕೊಡಪ್ಪ. ಹೋಗ್ ಹೋಗ್, ಜಲ್ದಿ ಓಡ.
ಲೇ, ಯಾವಂದ್ಲೆ ಚಾ ಕೇಳ್ದವ ಈಗ?
ಅಲ್ರಿ ಸರ್, ನೀವ ಚ್ಯಾ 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 ಅಂತ ನಾಲ್ಕು ಅದರಲ್ರಿ.
ಹಾ? ಯಪ್ಪ, ನಾನು ಮದುವೆ ಮಂತ್ರ ಹೇಳಕತ್ತೀನೋ.
ಮದ್ವಿ ಮಂತ್ರ ರೀ?
ಹಾ.
ಆತಡ್ರಿ.
ಹಾ, ಹೇಳ್ಕೊಡ್ಲಾ?
ಹ್ಞೂ ರೀ.
ಧರ್ಮೇಚ.
ಚಾ.
ಅರ್ಥೇಚ.
ಚಾ.
ಹಾ, ಮರ್ತು ಹೋತು. ಸರಿ, ಮಂತ್ರ ಹೇಳ್ತೀನಿ.
ಹ್ಞೂ.
ತದೇವ ಲಗ್ನಂ ಸುದಿನಂತು ದೇವ, ತಾರಾಬಲಂ ಚಂದ್ರಬಲಂತು ದೇವ, ಸುಮೂರ್ತೆ ಸಾವಧಾನ, ಸುಲಗ್ನ ಶುಭಲಗ್ನೆ ಸಾವಧಾನ, ಕುಂತವರೆಲ್ಲರಿಗೂ ಸಮಾಧಾನ. ಹೊಡೆ ಸುದಿನಂತು ದೇವ, ತಾರಾಬಲಂ ಚಂದ್ರಬಲಂತು ದೇವ, ಸುಮೂರ್ತೆ ಸಾವಧಾನ, ಸುಲಗ್ನ ಶುಭಲಗ್ನೆ ಸಾವಧಾನ, ಕುಂತವರೆಲ್ಲರಿಗೂ ಸಮಾಧಾನ. ಹೊಡಿ ಒಂದ್ಸಲ ಚಪ್ಪಾಳೆ. ಚೀ ಪಟಾಕ ಡೊಂಪಟಲಕ ಡೋಮ ಚಿಲಿ ಫಾ ಕಟ್ಟು ತಾಳಿನ. ತದೇವ ಲಗ್ನಂ ಸುದಿನಂತು ದೇವ, ತಾರಾಬಲಂ ಚಂದ್ರಬಲಂತು ದೈವ, ಶುಭಮೂರ್ತೆ ಸಾವಧಾನ, ಶುಭಲಗ್ನೆ ಸಾವಧಾನ, ಕೂತವರೆಲ್ಲರಿಗೂ
ಯವ್ವ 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 ಯವ್ವ.
ಹಂಗ್ಯಾಕೆ ಭಯ ಪಡ್ಕೊಳಕತ್ತೀವ?
ಸರ, ಕಡದು ಬಿಟ್ಟಿಲ್ರಿ, ಬಾಳ ಕಡದು ಬಿಟ್ಟಿಲ್ರಿ ಸರ.
ಹಾ? ಅಲೋ, ಇವನವನ ತಾಳಿ ಕಟ್ಬೇಕಾದ್ರೆ ಗೊತ್ತಾಗಿಲ್ಲ, ಬಳ್ಳು ಕಡಿ.
ಸರ, ನಾ ಎಲ್ಲ ತಾಳಿ ಕಟ್ಟಕ್ ಕೈ ಹಾಕಿನಿ, ಬಡಕ್ನ ಗಡಕ್ನ ಕಡ್ದು ಬಿಟ್ಟಿಲ್ರಿ.
ನಿನ್ನ ಮ್ಯಾಗ ಪ್ರೀತಿ ಹೆಚ್ಚಾಗಿ ಬಳ್ಳು ಕಡಿದ್ರಲ್ಲಿ.
ಅಲ್ರಿ, ನಾನು ಮದುವೆಯಾಗ ಬಳ ಕಡ್ದಾಳ.
ಹಾ. ಹಾ.
ಇನ್ನು
ಏ, ಏ? ಕುಂದ್ರು ಮಗನ, ಕುಂದ್ರು. ಏನ್ ಹೇಳ್ತಾರೆ ಮಾತಾಡ್ಲಿ.
ಇಲ್ಲ ಇಲ್ರಿ ಸರ್. ಯವ್ವ.
ಈಗ ನನಗೊಂದು ಸ್ವಲ್ಪ ಮೂಲವ್ಯಾಧಿ ಐತಲ್ಲ ನಿನಗೆ, ಅದಕ್ಕೆ ಹಾ ಹಾ ಹ್ಞೂ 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 ಅನ್ನಕತ್ತೀನಿ.
ಹೌದ್ರಿ. ಹ್ಞೂ.
ಸುಧಾರಿಸ್ಕೋ, ಈಗ ಎಲ್ಲ ಕಳ್ಸ್ಕೊಡ್ತೀನಿ. ಈಗ ನನಗೊಂದು ಸ್ವಲ್ಪ ಕೆಲಸ ಐತಿ, ಮತ್ತೆ ಯಾರು ನಿಮ್ ಬೀಗರ್ನ ಯಾರನ್ನಾರ ಮಾತಾಡ್ಸಂಗಿದ್ರೆ ಮಾತಾಡ್ಸ. ಮಾತಾಡ.
ನೀವು ಸುಮ್ಮನೆ, ನಾನು ಫಸ್ಟ್ ನಮ್ಮ ಹುಡುಗಿ ಮುಖ ನೋಡಿಬಿಡ್ತೀನಿ. ಒಟ್ಟ ಏನು ಮಾಡ್ಬೇಡ್ರ, ಸುಮ್ಮನೆ ಮಾತ್ರ.
ಏಯ್ ಏಯ್ ಏಯ್!
ಅಲ್ಲೋ ಮಾರ್ಯ, ಮದುವೆ ನಾ ಆಗಾಕತ್ತೀನಿ. ನನ್ನ ಹೆಂಡತಿ ಮುಖ ನಾನು ನೋಡ್ಬೇಕು, ಹೌದಿಲ್ಲ? ಮತ್ ನೀವ್ಯಾಕ ಯಾ ಯಾ ಅನ್ನಕತ್ತಿಲ್ವ? ಹಂಗೇನ್ರ ಯಾ ಯಾ ಅನ್ಕೋತ ಕುಂದ್ರಬ್ಯಾಡ್ರಿ. ನೀವ ಮದ್ವೆ ಆಗ್ಬಿಡ್ರಿ. ನಾನು ಸುಮ್ಮನೆ ಯಾ ಯಾ ಅನ್ಕೋತ.
ಏನಾದ್ರೂ ಈಗ ಮಾತಾಡ ಆಯ್ತಾ?
ಸರ, ಒಂದೆರಡು ನಿಮಿಷ ನಿಂದ್ರಿ, ನಮ್ಮ ಮಾತಾಡಿ ಬರ್ತೀವಿ.
ಹಾ. ಸರಿ ಸರಿ, ಮಾತಾಡ ಮಾತಾಡ ಮಾತಾಡ.
ಓ ನನ್ನ ರಾಧಿಕಾ ಪಂಡಿತ.
ಅಬ್ಬಾ.
ಓ ನನ್ನ ರಚಿತಾ ರಾಮ.
ಹ್ಮ್ ಹ್ಮ್.
ಓ ನನ್ನ ಡುಮ್ಮಿ ರಕ್ಷಿತಾ.
ಓಹೋ.
तेरा सुंदर का मुसड़ी दिखाओ दिखाओ दिखाओ.
गिरिवरविन्ध्यशिरोधिनि वासिनि.
ಯವ್ವ, ಯಪ್ಪ, ಅಯ್ಯವ್ವ, ಯವ್ವ, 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 ಯವ್ವ. ಎಲ್ಲಿ ಹೋತ್ರಿ ಕರಿ ಹಾಕಣ ನಾನು ನೋಡಾಕ ಡಾಂಬರ್ ಇದ್ದಂಗ ಮಾಸ್ತರ್ ನನಗ ತಡ್ಕೊಳಕ ಮುಗೀತು, ನನ್ನ ಕತೆ ಮುಗೀತು. ಯವ್ವ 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 ಎಲ್ಲರ ಅದಾವ.
ಏ, ಹಿಂಗ್ಯಾಕೆ ಹೊಯ್ಕೊಳಕತ್ತಿಲ್ಲ? ಏನಾತ್ ನಿಂಗೆ?
ಸರ್, ಹದಗೆಡಿಸಿದ್ರಿ ಅಲ್ರಿ ಎಲ್ಲ.
ಹಾ? ಏನ್ ಹದಗೆಡ್ಸಿದ್ವಪ್ಪ?
ಅಲ್ಲಿ ದೀಪಿಕಾ ಪಡ್ಕೊಂಡು ರಚಿತಾ ರಾಮ್ ಅನ್ಕೊಂಡು ನಾ ಕೂತೀನಿ.
ಹಾ. ಹಾ. ಹಾ.
ಆ ನೋವಿದು ಬ್ಯಾರೋ ಡಾಂಬರ್ಗೆ ನೋಡಿದ್ರ ಯವ್ವ!
ಅಂದ್ರೆ ಇದು ಕನ್ಯೆ ಹೌದಲ್ಲ ಅಂತ ಕೇಳಕತ್ತಿ, ಹೌದಿಲ್ಲ?
ಇದೇನ ಕನ್ಯಾ ಏನ್ರಿ ಇದು?
ಮತ್ತೇನು ಡಕ್ನಾಚಾರಿ ಗೊಂಬೆ ಅಂತ ಮಾಡ್ಕೊಂಡಿದ್ಯಪ್ಪ?
ಈಗ ಮಾತು ಬರ್ತೇನ್ರಿ?
ಬಿಟ್ಟು ನೋಡು, ಒಂದು ಡ್ಯಾನ್ಸು ಮಾಡ್ತಾರ ಆಕಿ.
ಯವ್ವ, ಇಕ್ಕಿ ಡ್ಯಾನ್ಸ್.
ಅಪ್ಪ, ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ. ಈಗಿನ ಕಾಲದಲ್ಲಿ ಹೆಣ್ಣು ಸಿಗೋದು ಭಾರಿ ಕಷ್ಟ ಆಗೈತಪ್ಪ. ಅಂತದ್ರಾಗ ಈಕಿ ನಿನಗೆ ಸಿಕ್ಕಿದಾಳೆ ಅಂತಂದ್ರೆ ಅದೃಷ್ಟ ಹೌದಿಲ್ಲಪ್ಪ? ಹೌದಿಲ್ಲ? ನೋಡಲ್ಲ, ಎಷ್ಟು ಮಂದಿ ನೀ ಖುಷಿ ಖುಷಿ ಪಡಕತ್ತಾರ ನಿನ್ನ ಮದುವೆ ನೋಡ್ಬಿಟ್ಟು. ಈಗ ಪ್ರೀತಿಯಿಂದ ಮಾತಾಡಿ ಮನೆಗೆ ಕರ್ಕೊಂಡು ಹೋಗ.
ಪ್ರೀತಿ ಅಲ್ಲಿ ಬ್ಯಾಡ್ರಿ, ಬಿಟ್ಟು ಬಿಡ್ರಿ ನಾನು.
ಯಾಕೆ?
ನಿಮ್ಮ ಕೈ ಮುಗಿದ ಕಾಲ್ ಮುಗಿತೀನಿ.
ಹಾ ಹಾ
ನನಗಂತೂ ಈಗ ಬ್ಯಾಡ.
ಬೇಡ.
ಒಯ್ಲ್ರಿ ಬೇಕಾದ್ರೆ ಈ ಕಾಕ ಒಯ್ಲಿ.
ಈಗ ನೀ ತಾಳಿ ಕಟ್ಟಿದ್ ಹೌದಿಲ್ಲ?
ಹ್ಞೂ ರೀ.
ಮತ್ತ್ ತಾಳಿ ಕಟ್ಟಿದ ಆದ್ಮೇಲೆ ನೀನೇ ಕರ್ಕೊಂಡು ಹೋಗಿ, ಬೇರೆ ಯಾರು ಕರ್ಕೊಂಡು ಹೋಗ್ತಾರಕಿನ? ಒಂದ್ ಕೆಲಸ ಮಾಡು, ಒಳ್ಳೆ ಮಾತಿಂದ ನೀನು ಕರ್ಕೊಂಡು ಹೋದ್ರೆ ಸರಿ, ಇಲ್ಲ ಅಂದ್ರೆ ಇಲ್ಲ ಮಗಳೇ, ಕೋರ್ಟ್ ಮೆಟ್ಲು ಹತ್ತಿಸ್ಬೇಕಾಗತ್ತೆ ನಿನ್ನ ನಾನು.
ಯವ್ವ.
ಹಾ.
ಕೋರ್ಟ್ ಮ್ಯಾಟ್ ಹತ್ಬೇಕು.
ಹಾ, ಸರಿ, ಕರ್ಕೊಂಡು ಹೋಗುವ ನೀನೆ ನಿನ್ ಗಂಡನ.
ಯಪ್ಪ, ಯವ್ವ.
ಯಾಕೋ ಮಾರಾಯ?
ನನ್ನ ರಾಜ ಅನ್ನಕತ್ತಾಳಲ್ರಿ. ಅಯ್ಯಪ್ಪ.
ಏನು ಮಾರಾಯ?
ಅಲ್ರಿ, ನನ್ನ ಪ್ರಿಯಕಾಂತ ಅನ್ನಕತ್ತಾಳಲ್ರಿ.
ಅದು ಪ್ರೀತಿ ಹೆಚ್ಚಾಗಿ ಅನ್ನಕತ್ತಾರಪ್ಪ.
ಪ್ರೀತಿ ಯಾರಿ?
ಹಾ.
ಈಕಿ ನೋಡಿದ್ರ ಪ್ರೀತಿ ಎಲ್ಲಿಂದ ಹುಟ್ಟಬೇಕ್ರಿ?
I love you ರೀ.
ಅಯ್ಯಯ್ಯಪ್ಪ.
ಯವ್ವಾ. ಕಾಕ, ಹೋಗ್ ಒಂದ್ 10 ರೂಪಾಯಿ ಕೊಬ್ಬರಿ ಎಣ್ಣೆ ತೊಗೊಂಬ, ಹಾಕೊಂಡ್ ನಿಂತಲ್ಲ ಬಾಲ ಬಾ ಇಕ್ಕೊಂಡ್ಬಿಡು. ಅಲ್ರಿ ಯವ್ವ, ನೋಡಕ್ ಆಗಲ್ಲ. I love you ಅಂತ್ರಿ.
ಅನ್ಲಿ ಬಿಡಪ್ಪ, ಯಾಕಂದ್ರೆ ನಿನ್ನ ಮೇಲೆ ಪ್ರೀತಿ ಜಾಸ್ತಿ ಆಗಿದೆ, ಅದಕ್ಕೆ I love you ಅನ್ನಕತ್ತಾಳಕ್ಕೆ.
ಈಕಿ ನೋಡಿದ್ರ ಲವ್ ಎಲ್ಲಿದ ಆಗ್ಬೇಕ್ರಿ? ನಾನು ಇದು ಸತಕ ಬರಲ್ಲ ಯಪ್ಪ.
ಈಗ ಕರ್ಕೊಂಡು ಹೋಗ್ತಿಲ್ಲಪ್ಪ ನೀನ? ಈಗ ಮದುವೆ ಮಾಡ್ಕೊಂಡಿದ್ದಾನೆ, ಸುಮ್ಮನೆ ಕರ್ಕೊಂಡು ಹೋಗ್ಬೇಕು ಈಗ.
ಕರ್ಕೊಂಡ್ ಹ್ಞೂ ರೀ. ಅಲ್ರಿ ಯವ್ವ, ಅದ ನೋಡ್ ನನ್ನ ಜೀವನದ ದೊಡ್ಡ ತಪ್ಪು ಮಾಡಿದ್ನ.
ಎತ್ತಿ ತೋರ್ಸಕತ್ತಾಳಲ್ಲು ತಾಳಿ.
ಎತ್ತೆ ತೋರಿಸ್ತಾಳ. ತಾಳಿ.
ಹಾ.
ತಾಳಿಯ?
ಹಾ.
ಇದು ತಾಳಿ ನಾ ಕಟ್ಟಿನ?
ಕೊಡ್ರಪ್ಪ, ನೀವೇ ಉತ್ತರ ಕೊಡ್ರಿ. ಕಟ್ಟಿ.
ನಾ ಕಟ್ಟಿನ ಯಾರಿ ತಾಳಿ? ಯವ್ವ, ಎಲ್ಲ ಸಜ್ಜ ಇಟ್ಕೊಂಡ ಬಂದಾರ. ಅಲ್ಲ ಅಲ್ಲ, ನಾ ತಾಳಿ ಕಟ್ಟಿನ? ಪ್ರೂಫ್ ಐತಿ, ಎಲ್ಲ ಐತಿ ಅನ್ನತ್ತೀರಿ. ಕಾಕ, ನೀರ ನಾ ಕಟ್ಟಿನ ತಾಳಿ? ಹಾ. ಯವ್ವ. ಯವ್ವ, ನೋಡಕ್ ಹೋಗ್ರಿ ಯವ್ವ ನೀ.
ಏ, ಕರ್ಕೊಂಡು ಹೋಗ್ ಮನೆಗೆ. ಮೈಕ್ ಹತ್ರಲ್ಲೇ ಐತೆ.
ಬರ್ರಿ ಹೋಗೋಣ.
ಯವ್ವ, ಹೋಗಿ ಯವ್ವ, ನೀನ ಹೋಗ್.
ಮನಿಗ್ ಹೋಗಿ ಬೆಳಿತಾರ ತಗೊಂಡು ಅಂಗಡಿ ಒಂದ್ಸರಿ ಹಾಳು ಹಾಕಿ ಈಗ ಅದನ್ನ ಸೊಪ್ಪೆ ತಗೋದು ಈಚಕಿ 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 ಈಚಕಿ. ನಿಮಗೆ ನಾ ತಿನ್ನಿಸ್ತೀನಿ, ನಮಗೆ ನೀವು ತಿನ್ನಿಸ್ರಿ.
ಬ್ಯಾಡವ್ವ, ನಿಂದು ನೀನು ತಿನ್, ನನ್ನ ನಾನೇ ತಿಂತೀನಿ. ಅಲ್ಲ, ಮನೆಗೆ ಹೊಕ್ಕ ಹತ್ತ ಒಂದ್ ತಾಟ್ ತೋತಾಳ, ತಾಟ್ನ್ಯಾಗ ಒಂದ್ ಚರಿಗೆ ಹಾಲು ಹಾಕ್ತಾಳ. ಹಾಲು ಹಾಕಿ ಬಾಳೆಹಣ್ಣು ಹಾಕಿ ಈಕಿ ಎರಡೂ ಕೈಲಿ ಹಿಚಕಿ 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 ಕೊಡ್ತಾಳಂತ. ಯವ್ವ ಅಲ್ಲವ್ವ, ನಿಂದು ನೀರ್ ತಿನ್ನು, ನಾನು ತಿನ್ಕೋತೀನಿ.
ರೀ, ಒಂದ್ ನಾಲ್ಕ ದಿನ ಹಂಗ ಆಕತ್ರಿ.
ಯವ್ವ. ಕಮಾನು ಡಾರ್ಲಿಂಗ್. ಬಾಯವ್ವ, ಹೋಗುಣ ಬಾಯಿನ.
ಏ, ಹೆಂಡತಿಗೆ ಯವ್ವ ಅನ್ನಕತ್ತೀಯಲ್ಲೋ.
ಯವ್ವ, ಹ್ಯಾಂಡತಿ ಬಾಯ.
ಹಾ.
ಹೋಗುಣ.
ರೀ.
ನೀ ಹೇಳ.
ಬಾಳ ಬಾಳ ನೋವ್ರಿ.
ನನ್ನ ನಾ ಏನ್ ಮಾಡ್ಲಿ?
ನಿಮ್ಗೆ ಎತ್ಕೋಬೇಕು.
ಮಾಡಿ ಅವನು ಯಾನಿಗಾನು ಮಜ್ಜಿಗೆ. ಅಲ್ಲ, ಮದುವೆ ಆಗಿದ್ದ ದೊಡ್ಡದು, ಮತ್ತೆ ಹೊತ್ಕೋಬೇಕಂತ ಯಪ್ಪ.
ಏನ್ರಿ ನೀವಾರ?
ಯವ್ವ, ನಾ ಮುಂದ್ ಹೋಗ್ತೀನಿ, ನೀ ಹಿಂದ್ ಬಾ.
ನಂಗ್ ಒಟ್ಟ ಆಗಂಗಿಲ್ರಿ.
ಗೊತ್ತದ ಇಲ್ಲ. ಅಯ್ಯೋ, ನಾವ್ ಅಲ್ಲಿ.
ನೀವು ಎಲ್ಲ ಎತ್ಕೊಂಡು ಹೋಗ್ತೀರೋ ಕಂಪ್ಲೇಂಟ್ ಕೊಡ್ರಿ.
ಬಾ ಬಾ ಬಾ.
ಇಟ್ಟ ಬಿಟ್ಟಾರ್ರಿ ಒಂದು ಗೂಟ, ಪಕ್ಕನ ಅಲ್ಲೇ ಹೋಗಿತಾರೆ. ಯವ್ವ, ಆತಯ್ಯವ್ವ, ದೊಡ್ಡ ತಪ್ಪು ಮಾಡೀನಿ ಬಾ ಮದಿ ಮತ್ತೊಂದು. ಯವ್ವ.
ಎದ್ರಿ ಮತ್ತ.
ಯಪ್ಪ.
ಆಹಾ.
ಅಂತ ತೂಕ ಐತೆ ಅಬ್ಬ.
ಏ, ಏನು ಭಾಸ್ಕರ?
ಹೇಳ್ರಿ ಸರ.
ಏ, ಮಗಳು ಕರ್ಕೊಂಡೆ ಜಾತ್ರೆಗೆ ಬಂದೇನ?
ಮಗಳಾರಿ ಯವ್ವ, ಮಗಳಾರಿ ಈಕೆ.
ಅಲ್ಲೋ, ಹಾಲು ಕುಡ್ಸಾಕತ್ತಿ, ನೆದರಾಕತ್ತಿ, ಇಷ್ಟು ಮಂದಿ ನೆದರ್ ಬಿಡ್ತಾರ. ಹಾಲು ಕುಡಿದ್ ನೋಡಿ ಮಗಳಿಗೆ ನಿನ್ ಬುದ್ಧಿ ಐತಿಲ್ಲ?
ಸರ್, ಇಲ್ರಿ ಸರ, ಈಕೆ ಮಗಳಲ್ರಿ, ನಾನು ಹ್ಯಾಂಡ್ತೀರಿ.
ಹ? ಹೊಡಿಸ್ಯಾಗಿ ಮಜ್ಜಿಗೆ. ಇದು ಭಾರಿ ಜೋಡಿಪ್ಪ. ನೀನು ಇಂಥ ಕುಳ್ಳರಿಗೊಂದು ಭಾರಿ ಭಾಗ್ಯ ಕೊಟ್ಟಿ ಅಂದ್ರೆ ಭಾರಿ ನಿಂದು. ನಿಂಗ್ ದೇವ್ರು ಒಳ್ಳೇದ್ ಮಾಡ್ಲಿ, ಹೋಗ್ಬಾಯ್.
ಒಳ್ಳೆ ಮಾಡುತ್ತಾನ ಯಪ್ಪ, ಒಳ್ಳೆ.
ಓಕೆ, thank you. ಜೋರಾಗಿ ಚಪ್ಪಾಳೆ ಮುಖಾಂತರ ಕೇಳೋಣ. ಈಗ ವಿಶೇಷವಾಗಿ ಒಂದು ಗೀತೆ ಕೋರೋಣ.